ಎಲ್ರಿಗೂ ನಮಸ್ಕಾರ, welcome to RPSL family. ನಾನಿವತ್ತು ಮೊಳಕೆ ಕಾಳು ಸಲಾಡ್ ಮಾಡ್ತಾಯಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ವಿಟಮಿನ್ಸ್ ಮತ್ತು ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ. ಒಂದು ಅರ್ಧ ಗ್ಲಾಸಷ್ಟು ಚಿಕ್ಕ ಗ್ಲಾಸಲ್ಲಿ ಕಡಲೆಕಾಳು, ಒಂದು ಮುಕ್ಕಾಲು ಗ್ಲಾಸಷ್ಟು ಹೆಸ್ರು ಕಾಳು ಹಾಕಿ ನೀರು ಹಾಕಿ ನೈಟು ನೆನೆಸಿ ಇಡ್ತಾಯಿದ್ದೀನಿ. ಇದು ನೋಡಿ, ನೈಟ್ ನೆನೆಸಿಟ್ಟಿದ್ದೀನಿ ನೀರು ಹಾಕಿ. ಇದು ನೆಕ್ಸ್ಟ್ ಡೇ ನೀರು ಇಲ್ಲದೆ ಇರೋ ಥರ ಬಸ್ದು ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಪ್ಲೇಟ್ ಮುಚ್ಚಿ ಬಿಡ್ತಾಯಿದ್ದೀನಿ. ಒಂದು ಮುಕ್ಕಾಲು ಗ್ಲಾಸಷ್ಟು ಚಿಕ್ಕ ಗ್ಲಾಸಲ್ಲಿ ಶೇಂಗಾ ಬೀಜ, ಒಂದು 10ರಿಂದ 15 ಬಾದಾಮಿನ ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. ಒಂದು ದಾಳಿಂಬೆನ ಕಟ್ ಮಾಡಿ ಬೀಜನ ಬಿಡಿಸಿ ಇಟ್ಕೊತಾ ಇದ್ದೀನಿ. ಇದಕ್ಕೆ ದಾಳಿಂಬೆ ಹಾಕಲೇಬೇಕು ಅಂತ ಏನಿಲ್ಲ. ದಾಳಿಂಬೆ ಹಾಕೋದ್ರಿಂದ ಬ್ಲಡ್ ಇಂಪ್ರೂವ್ ಆಗುತ್ತೆ, ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ನೆಕ್ಸ್ಟ್ ಡೇ ಮಾರ್ನಿಂಗು ಚೆನ್ನಾಗಿ ಮೊಳಕೆ ಬಂದಿದೆ. ನೋಡಿ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಶೇಂಗಾ ಬೀಜ ಮತ್ತು ಬಾದಾಮಿನ ನೆನೆಸಿಕ್ಕಿರೋದನ್ನು ಹಾಕ್ತಾಯಿದ್ದೀನಿ. ಇದು ಮೊಳಕೆನೇ ಬಂದರೆ ತಿನ್ನಬೇಕಂತ ಏನಿಲ್ಲ, ಹಾಗೆಯೇ ಕಾಳುಗಳು ಕೂಡ ನೈಟ್ ನೆನೆಸಿ ಬೆಳಗ್ಗೆ ಸೇವನೆ ಮಾಡ್ಬೋದು. ಮೊಳಕೆ ಬಂದರೆ ಇನ್ನೂ ಒಳ್ಳೆಯದು. ಒಂದು ಬಟ್ಲಷ್ಟು ದಾಳಿಂಬೆನ ಬಿಡಿಸಿಕ್ಕಿದ್ದೆ, ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನ್ಕಿಂತ ಕಡಿಮೆ ಉಪ್ಪು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಕಾಲು ಟೇಬಲ್ ಸ್ಪೂನ್ಕಿಂತ ಕಡಿಮೆ ಚಾಟ್ ಮಸಾಲ ಹಾಕಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬಟ್ಲು ತುಂಬಿದೆ, ಇದು ಬೇರೆ ಬಟ್ಲಿಗೆ ಹಾಕಬೇಕಿತ್ತು, ನಾನು ಹಾಗೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಆಫೀಸ್ಗಳಿಗೆ ತಗೊಂಡು ಹೋಗ್ಬೋದು, ಮಕ್ಕಳು ಸ್ಕೂಲ್ಗೆ, ಕಾಲೇಜ್ಗಳಿಗೆ ಈ ಥರ ಸ್ನ್ಯಾಕ್ಸ್ ಟೈಮುಗೆ ಬಾಕ್ಸಲ್ಲಿ ಹಾಕಿ ಕಳಿಸ್ಬೋದು. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಆದಮೇಲೆ ಇದು ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟೇ, ಬೇಗ ರೆಡಿಯಾಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.